ಇದನ್ನ ಕೊಟ್ಟಿದ್ದೀರಿ ನಾವು. ನೀವು ಯಾಕೋ ಸ್ವಲ್ಪ ಬಲಗಡೆ ತಿರುಗ್ಬಿಟ್ಟು ಅಜೆಂಡಾದಲ್ಲಿ ಹಾಕಿದ್ರಿ, ನೀವು ನಗ್ತಾ ಇದ್ದೀರಾ. ಅಜೆಂಡಾದಲ್ಲಿತ್ತು. ಕೊನೆ ದಿನಕ್ಕೆ ನಮ್ಮ ರಾಯರೆಡ್ಡಿಗೆ 2 ಅವರ್ ಭಾಷಣ ಮಾಡಕ್ ಬಿಟ್ಬಿಟ್ಟು ನಮ್ಗೆಲ್ಲ ರೈಲ್ ಹತ್ತಿಸಿ ಬೆಂಗಳೂರು ಕಳಿಸ್ಬಿಟ್ರಿ. ಅಜೆಂಡಾದಲ್ಲಿ ಇದ್ದಿದ್ನ ಕಳೆದ ಬಾರಿ ನೀವು ಮುಂದೆ ಹಾಕಿದ್ದೀರಾ, ಈಗ ಕೊಟ್ಟಿದ್ದೀರಿ. ಅದಕ್ಕೆ ನೀವು ಕ್ವಶನ್ ಅವರ್ ಏನು ನೋಡದೆ ಕಳೆದ ಬಾರಿ ನಾವು ಬಂದಿರೋ ಅಜೆಂಡಾದನ್ನ ನೀವು ಕಂಟಿನ್ಯೂ ಮಾಡಿ ಇವತ್ತು ಅವಕಾಶ ಕೊಟ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಇವತ್ತು ಕಾನೂನು ಸುವ್ಯವಸ್ಥೆ, ಮಹಿಳೆಯರ ಬೆತ್ತಲೆ ಮಾಡಿರೋ ಪ್ರಕರಣ, ಹಾವೇರಿಯಲ್ಲಿ 7 ಜನ ಗ್ಯಾಂಗ್ ರೇಪ್ ಮಾಡಿರುವಂಥದ್ದು, ಮತ್ತೆ ಇಡೀ ಸೈಬರ್ ಕ್ರೈಮ್ ಜಾಸ್ತಿ ಆಗಿರುವಂಥದ್ದು, ಮತ್ತು ಭಯೋತ್ಪಾದನಾ ಚಟುವಟಿಕೆಗಳು, ಕುಕ್ಕರ್ ಬಾಂಬ್ ಈ ತರದ್ದೆಲ್ಲ ಚಟುವಟಿಕೆ ಜಾಸ್ತಿ ಆಗಿರೋದ್ರಿಂದ ಇದನ್ನ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು.
ಈಗ
ಯಾಕಂದ್ರೆ ಕಳೆದ ಬಾರಿ ನೀವು ಆ ಕಡೆ ತಿರುಗಿದ್ರೆ ಈ ಕಡೆ ಈ ಬಾರಿ ಆದ್ರೆ ಒಂದ್ ಸ್ವಲ್ಪ ಈ ಕಡೆ ತಿರುಗಿ ಆಯ್ತು, ಬೆಳಗಾವಿ ದೂರ ಇದು ಬೆಂಗಳೂರು, ಈ ಕಡೆ ಸ್ವಲ್ಪ ನಮ್ಮ ಕಡೆ ಗಮನ ಕೊಟ್ಟು ಕಳೆದ ಬಾರಿ ಅಧಿವೇಶನದಲ್ಲಿ ಇದ್ದಂತ ಅಜೆಂಡಾ ಇದು ದಯವಿಟ್ಟು ಬಹಳ ಇಂಪಾರ್ಟೆಂಟು. ಕಾನೂನು ಸುವ್ಯವಸ್ಥೆ ಕುಸ್ತೋಗಿದೆ ರಾಜ್ಯದಲ್ಲಿ.
ಈಗ
ಕಾನೂನು ಇದೆಯಾ ಅಂತಾನು ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಮಾನ್ಯ
ಈಗ ತಾವು ಹೇಳಿದ ಈಗ
ಕಾನೂನು ಇದೆಯಾ, ಸರ್ಕಾರ ಬದುಕಿದ್ಯಾ, ಸರ್ಕಾರ ಸತ್ತಿದ್ಯಾ, ಏನು
ಅಧ್ಯಕ್ಷರೇ,
ಅಲ್ಲ, ಅದೇ ಅವಕಾಶ ಈಗ
ಗೊತ್ತಾಗ್ತಾ ಇಲ್ಲ.
ಇಲ್ಲ ಈಗ ಮಾನ್ಯ
ಬದುಕಿದ್ರೆ ಸರ್ಕಾರ ಬದುಕಿದ್ರೆ
ಆಯ್ತು
ಅಧ್ಯಕ್ಷರೇ, ತಾವು ದಯಮಾಡಿ ಈ ಕಡೆನೂ ತಿರುಗಬೇಡಿ, ಆ ಕಡೆನೂ ತಿರುಗಬೇಡಿ.
ಏನು ರಾಜಾರೋಷವಾಗಿ ನಿಮ್ಗೆ ರಾಜಾರೋಷದಲ್ಲಿ ಶಿವಮೊಗ್ಗದಲ್ಲಿ ಮಚ್ಚು ಲಾಂಗುಗಳೆಲ್ಲ ಬ್ಯಾನರ್ ಹಾಕ್ತಾರೆ, ಮಚ್ಚು ಲಾಂಗು, ಔರಂಗಜೇಬ್, ಬಾಬರ್ ಎಲ್ಲ ಹಾಕ್ತಾರೆ.
ಅವರು ಎಡಗಡೆ ತಿರುಗಿ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ
ಆಯ್ತು, ಈಗ ನೀವು ಹೇಳಿದ ವಿಚಾರ ಹೇಳಿ
ನಾಯಕರೇ,
ಕೋಲಾರದಲ್ಲಿ
ಆಯ್ತು, ಈಗ ವಿಚಾರ ಹೇಳಿದ್ರಲ್ಲ.
ವಿರೋಧ ಪಕ್ಷದ ನಾಯಕರಿಗೆ
ಕಟೌಟ್ಗಳಾಗ್ತಾರೆ, ಕೇಳೋರು ಯಾರು ಇಲ್ಲ.
ಈಗ ನೀವು ಇಬ್ರು ಕೂಡ ಒಂದ್ ಸೆಕೆಂಡ್ ಆಯ್ತು.
ಮಾನ್ಯ ಅಧ್ಯಕ್ಷರೇ, ಅವರು ಎಡಗಡೆ ತಿರುಗಿ ಅಂತ ಹೇಳ್ತಿದ್ದಾರೆ.
ಇದಕ್ಕೆ ದಯವಿಟ್ಟು ನಾವು ಕಳೆದ ಅಜೆಂಡಾದಲ್ಲಿದ್ದಿದ್ದು ತಪ್ಪಿಸಿದೀರಾ ನೀವೇ.
ಎಡಗಡೆ ತಿರುಗಬೇಡಿ, ಸ್ಟ್ರೈಟ್ ಆಗಿ ನೋಡ್ಬಿಡಿ. ಬಲಗಡೆನೂ ತಿರುಗೋದ್ ಬೇಡ, ಎಡಗಡೆನೂ ತಿರುಗೋದ್ ಬೇಡ, ಸ್ಟ್ರೈಟ್ ಆಗಿ ನೋಡಿ, ಏನ್ ತೊಂದರೆ ಇಲ್ಲ. ಅವರು ಕಳೆದ ಬಾರಿ ಅಲ್ಲಿ ಬೆಳಗಾಂನಲ್ಲಿ ಇದು ಲಾ ಅಂಡ್ ಆರ್ಡರ್ ಕುಸಿದೋಗಿದೆ, ಅದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅಂತ ಹೇಳ್ತಾ ಇದ್ರು. ತಾವು ಅವಕಾಶ ಕೊಡಬೇಕು ಅಂತಿದ್ರೆ ಸದನ ಅಡ್ಜರ್ನ್ ಆಯ್ತು ಅನೇಕ ಕಾರಣದಿಂದ. ಆದ್ರೆ ಈಗ ಕೊಡಿ, ನಮ್ದೇನು ತಕರಾರಿಲ್ಲ. ಆದ್ರೆ ಪ್ರಶ್ನೆಗಳು ಎಲ್ಲ ಆದ್ಮೇಲೆ ಅವ್ರಿಗೆ ಅವಕಾಶ ಕೊಡಿ.